ಕಿತ್ತಳೆ ಲಿಂಬೆ ಅಂತ ಹೇಳಿ ಕೊಡಗಿನಿಂದ ತಕೊಂಡು ಬಂದದ್ದು. ಇದರ ಒಳಗಡೆ ಕಿತ್ತಳೆ ಹಾಗೆ ಇರ್ತದೆ, ಒಳಗಡೆ ಬಣ್ಣವೂ ಅದೇ ರೀತಿಯಲ್ಲಿ ಇರ್ತದೆ, ಪರಿಮಳವೂ ಅದೇ ರೀತಿಯಲ್ಲಿ ಇರ್ತದೆ, ಆದರೆ ರುಚಿ ಮಾತ್ರ ಲಿಂಬೆಯದ್ದು.
ಹ್ಮ್ ಹ್ಮ್ ಸೊ ಇದು ಲಿಂಬೆಯ ಬದಲಿಗೆ ಉಪಯೋಗಿಸ್ಬೋದು.
ಲಿಂಬೆಯ ಲಿಂಬೆಯ ಆಕಾರ, ಇದು ಲಿಂಬೆಯ ರುಚಿಯನ್ನು, ಹುಳಿಯನ್ನು ಹೊಂದಿದಂತಹ ಜ್ಯೂಸಿಗೆಲ್ಲ ಇರುವಂತಹ ಒಂದು ವಿಶಿಷ್ಟವಾದಂತಹ ಕಿತ್ತಳೆ.
ಉಪ್ಪಿನಕಾಯಿ. ಅದ್ಭುತವಾಗಿದೆ.
ತಿನ್ಲಿಕ್ಕೆ ಮಾತ್ರ ಒಂದು ಸ್ವಲ್ಪನೂ ಆಗೋದಿಲ್ಲ, ಹುಳಿ, ಸಿಕ್ಕಾಬಟ್ಟೆ ಹುಳಿ. ಇದು ಫಿಲಿಪೀನ್ಸಿನ ಒಂದು ವಿಶಿಷ್ಟವಾದಂತಹ ಅನಾನಸು. ಒಂದು 5ರಿಂದ 8 ಕೆಜಿ ತೂಕ ಬರುವಂತಹ ಬೃಹತ್ ಗಾತ್ರದ ಅನಾನಸು. ಸಾಮಾನ್ಯವಾಗಿ ನಮ್ಮಲ್ಲಿ 2ರಿಂದ 3, ಗರಿಷ್ಠ ಪಕ್ಷ ಅಂದರೆ 4 ಕೆಜಿ ಬರುವಂಥದ್ದು. ಇದು ಸಾಧಾರಣ ಅದರ ದ್ವಿಗುಣವಾದಂತಹ ಗಾತ್ರವನ್ನು ಹೊಂದಿರ್ತದೆ. ಅದೇ ರೀತಿ ಆದರೆ ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇರ್ತದೆ. ಕೊಯ್ದು ತುಂಬ ದಿವಸ ಇಡಲಿಕ್ಕೆ ಸ್ವಲ್ಪ ಅದರ ಸಮಸ್ಯೆ ಆಗ್ತದೆ.
ಇದು ನಿಮ್ಮ ಮೊದಲ ಪ್ರಯತ್ನ? ಎಷ್ಟು ಸರಿ ಬೆಳೆಸಿದ್ದೀರಾ?
ಇದು ಮೂರನೇ ಬಾರಿ ಫಲ ಬರುವಂಥದ್ದು. ಬೆಂಗಳೂರು ಬ್ಲೂ ಅಂತ ಹೇಳುವಂತಹ ಒಂದು ಪುರಾತನವಾದಂತಹ ಒಂದು ದ್ರಾಕ್ಷಿಯ ತಳಿ. ನಮ್ಮ ಕಡೆಯಲ್ಲಿ ಅಂದರೆ ದಕ್ಷಿಣ ಕನ್ನಡದ ಈ ಭಯಂಕರ ಮಳೆ, ಇಲ್ಲಿ ವಿಪರೀತವಾದಂತಹ ಮಳೆ ಇರುವುದರಿಂದಾಗಿ ಇಲ್ಲಿ ಗಿಡಗಳನ್ನು ಬೆಳೆಸುವಂಥದ್ದು ಸ್ವಲ್ಪ, ದ್ರಾಕ್ಷಿ ಗಿಡ ಬಳ್ಳಿಯನ್ನು ಬೆಳೆಸುವಂಥದ್ದು ಸ್ವಲ್ಪ ಕಷ್ಟ. ಇದನ್ನು ಉತ್ತಮ ರೀತಿಯಲ್ಲಿ ಬೆಳೆಸಿದವರು ಮಂಗಳೂರಿನ ಬ್ಲೆನಿ ಡಿಸೋಜ. ಇದು ನಾನು ಪ್ರಾಥಮಿಕ ಹಂತವಾಗಿ ಇಲ್ಲಿ ಪ್ರಾಯೋಗಿಕವಾಗಿ ನಾನು ನಟ್ಟಿದ್ದೇನೆ ಈ ವರ್ಷದ. ಇದು ಮಲೇಷ್ಯಾ ಮೂಲದ ಒಂದು ಸ್ಯಾಂಟಾಲ್ ಅಂತ ಹೇಳುವಂಥದ್ದು. ವಿಶಿಷ್ಟವಾದ ಗೊಂಚಲು ಗೊಂಚಲಾಗಿ ಬಿಡುವಂತಹ ಇದು ಪ್ರಾಥಮಿಕ. ಕಳೆದ ವರ್ಷ ಹೆಚ್ಚಿನ ಫಸಲಿತ್ತು, ಈ ವರ್ಷ ಸ್ವಲ್ಪ ಫಸಲಿನಲ್ಲಿ ಕೊರತೆ ಇದೆ. ವಿಶಿಷ್ಟವಾದಂತಹ ಒಂದು ಕಿತ್ತಳೆ ಗಾತ್ರದ ಒಂದು ಹಣ್ಣು.
ನಮ್ಮ
ಒಳಗಡೆಯ ತಿರುಳನ್ನು ನಾವು ತಿನ್ನುವಂತಹದ್ದು. ಗಾತ್ರದಲ್ಲಿ ನಮ್ಮ ಕಿತ್ತಳೆ ಗಾತ್ರವನ್ನು ಹೊಂದಿರ್ತದೆ.
ಔಷಧೀಯ ಗುಣ ಇದೆಯಾ?
ಔಷಧೀಯವಾಗಿ ವಿಶೇಷವಾಗಿ ಇಲ್ಲ, ಹಣ್ಣಾಗಿ ಅದನ್ನು ಉಪಯೋಗಿಸುವಂಥದ್ದು.
ನೀವು ಮಲೇಷ್ಯಾದಿಂದ ತರಿಸಿದ್ರಾ?
ಮಲೇಷ್ಯಾದಿಂದ ಬರುವಂಥ ಬೀಜ ಬಂದದ್ದು, ಬೀಜದ ಗಿಡ ಆಗಿರುವಂಥದ್ದು ಇದು. ಅದನ್ನು ಕಸಿ ಕಟ್ಟಿ ಬೇರು ಬರಿಸುವಿಕೆ, ಗೂಟಿ ಕಸಿ ಅಂತ ಹೇಳ್ತೇವೆ ನಾವು. ಇದನ್ನು ನಾವು ನೇರವಾಗಿ ನರ್ಸರಿಗಳಿಗೆ. ಆಫ್ರಿಕನ್ ಪಿಸ್ತಾ ಅಂತ ಹೇಳುವಂಥದ್ದು, ಮಲಬಾರ್ ಚೆಸ್ನಟ್ ಅಂತಲೂ ಹೇಳ್ತಾರೆ. ಇದರ ಬೀಜವನ್ನು ನಮ್ಮ ಪಿಸ್ತಾಶಿಯೋ ಅಂತ ಹೇಳುವಂಥ ಅದಕ್ಕೆ ಸಮಾನವಾದಂತಹ ಒಂದು ಬೀಜ ಅದರೊಳಗಡೆ ಇರ್ತದೆ. ಅದನ್ನು ಹುರಿದು ತಿನ್ಬೋದು, ಹಾಗೆಯೇ ತಿನ್ಬೋದು ಬೀಜ. ಇದು ಫ್ಲಕೋರ್ಷಿಯಾ ಫ್ಯಾಮಿಲಿ ಅಂತದ್ದು, ಫ್ಯಾಮಿಲಿಯ ಒಂದು ಹಣ್ಣು. ಫ್ಲಕೋರ್ಚಿಯಾ ಇಂಡಿಕಾಕ್ಕೆ ಸಮೀಪವಾದಂತಹ ಒಂದು ಹಣ್ಣು. ಹುಳಿ ರುಚಿಯನ್ನು ಹೊಂದಿರ್ತದೆ. ಒಳಗಡೆ ಸಣ್ಣ ಸಣ್ಣ ಬೀಜಗಳು. ಉಪ್ಪಿನಕಾಯಿಗೂ ಯೂಸ್ ಮಾಡಲಿಕ್ಕಾಗ್ತದೆ.
ಯಾವ ಊರಿಂದ ಬಂತು ಇದು?
ಇಲ್ಲಿ ಕೇರಳದ್ದು ಬಂದ, ಯಾವ ದೇಶದ್ದು ಅಂತ ಗೊತ್ತಿಲ್ಲ. ಇಲ್ಲಿ ಈ ಥರ ಗೊಂಚಲು ಗೊಂಚಲಾಗಿ ಕಾಯಿಗಳನ್ನು ಬಿಡ್ತದೆ.
ಉಪ್ಪಿನಕಾಯಿಗೆ ಹೇಳ್ಸಿದ್ದು.
ಉಪ್ಪಿನಕಾಯಿಗೆ ಉಪಯೋಗ ಮಾಡುವಂತಹ ಒಂದು ವಿದೇಶದಿಂದ ಬಂದಂತಹ ಸೀತಾಫಲ ಜಾತಿ ಅಂದರೆ ಅನೋನೇಸಿಯೇ ಕುಟುಂಬದ್ದು. ಸೀತಾಫಲದಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ಬಳ್ಳಿ ಜಾತಿ. ಮಾಮೂಲಿಯಾಗಿ ಸೀತಾಫಲ ಫ್ಯಾಮಿಲಿಯದ್ದೆಲ್ಲ ಮರ ಆಗುವಂತಹ ಒಂದು ತಳಿ, ಇದು ಬಳ್ಳಿಯಾಗಿ ಬರುವಂತಹದ್ದೊಂದು ಹಣ್ಣು. ಇದು ಪ್ರಾಥಮಿಕವಾದ ಪ್ರಪ್ರಥಮ ಹೂವು ಅದರದ್ದು. ಈಗ ಇಂಥ ಬಟರ್ ಫ್ರೂಟ್ ಅಂತ ಹೇಳಿ ನೆಲಕಡಲೆಯ ಬೆಣ್ಣೆಯ ರುಚಿಯನ್ನು ಹೊಂದಿರುವಂತಹ ಒಂದು ಬೆಣ್ಣೆ ಹಣ್ಣಿನ ಸಮಾನವಾದಂತಹ ಒಂದು ಹಣ್ಣು. ಸಾಧಾರಣ ಇಷ್ಟು ಇಷ್ಟು ದೊಡ್ಡದು ಒಂದು ನಮ್ಮಲ್ಲಿ ಹುಣಸೆ ಹಣ್ಣಿನ ಗಾತ್ರದ ಒಂದು ಹಣ್ಣು. ಇದರ ಕಾಯಿಯನ್ನು ಕೂಡ ಪಲ್ಯವಾಗಿ ಯೂಸ್ ಮಾಡಲಿಕ್ಕೆ ಉಪಯೋಗ ಮಾಡಲಿಕ್ಕಾಗ್ತದೆ. ಬಹಳ ರುಚಿಕರವಾದಂತಹ ಒಂದು, ಹಾಗೆ ತಿನ್ಬಹುದಂತ. ವರ್ಷದಲ್ಲಿ 2ರಿಂದ 3 ಬಾರಿ ಫಸಲು ಕೊಡ್ತದೆ ಇದು. ಪ್ರತಿನಿತ್ಯ ನಮಗೆ ಫಲವನ್ನು ಕೊಡ್ತಾ ಇರ್ತದೆ. ಅತಿ ರುಚಿ ಉತ್ತಮವಾದಂತಹ ಒಂದು ಹಣ್ಣು.
ಹಣ್ಣಾಗಿಯೂ ತಿನ್ಬೋದಾ?
ಹಣ್ಣಾಗಿ ತಿನ್ಬೋದು, ನೀವು ಕಾಯಿಯನ್ನೇ ಕಿತ್ತು ತಿನ್ಬೋದು. ಇದನ್ನು ಪಲ್ಯ ಮಾಡ್ತಾರಂತೆ, ಬಹಳ ರುಚಿಕರಂತೆ ಇದು.
ಹಾಂ ಹಾಂ.
ನೋಡಿ, ಇದು ಹೀಗೆ ಆದಾಗ ಇನ್ನೂ ಚಂದ ಇರ್ತದೆ.
ಒಳ್ಳೆ ಕ್ರಿಸ್ಪಾಗಿ ಒಳ್ಳೆ
ಹಾಂ,
ವಾವ್, ಚೆನ್ನಾಗಿದೆ.
ಇದು ಇನ್ನು ಹಣ್ಣು ವಿಶಿಷ್ಟವಾದ ಇದು ಕೊರಿಯನ್ ಗೋವಾ ಅಂತ ಹೇಳಿ ಈಗ ಸಾಧಾರಣ ಮಾರುಕಟ್ಟೆಯಲ್ಲಿ ಇತ್ತೀಚೆಗೆ ನಾವು ಕಾಣಿಸುವಂಥದ್ದು 1.5 kg ತೂಕ ಬರುವಂತಹ ಒಂದು ದೊಡ್ಡ ಗಾತ್ರದ ಪೇರಳೆಯ ಮಿಡಿಗಳು, ಸಣ್ಣ ಸಣ್ಣ ಮಿಡಿಗಳು ಇದ್ದಾವೆ ಅಷ್ಟೇ. ಈಗ ವರ್ಷಕ್ಕೆ 2 ಬಾರಿ ಬರ್ಬೋದೇನೋ.
ವರ್ಷಕ್ಕೆ ಒಮ್ಮೆನಾ ಎರಡು ಸರಿ?
ಇದು ಪ್ರಥಮವಾದಂತಹ ಒಂದು ಹಣ್ಣು, ಇನ್ನೂ ಎಷ್ಟು ತೂಕ ಬರ್ತದೆ ಅಂತ ಫ್ರೂಟ್ ಅಂತ ಹೇಳಿ ಪವಾಡದ ಹಣ್ಣು ಅಂತ ನಾವು ಕನ್ನಡದಲ್ಲಿ ಕರಿತೇವೆ. ಇದರಲ್ಲಿ ಸಾಧಾರಣ ನೇರಳೆ ಹಣ್ಣಿನ ಗಾತ್ರದ ಒಂದು ಕೆಂಪು ಹಣ್ಣು ಬರ್ತದೆ. ಈ ಹಣ್ಣನ್ನು ತಿಂದುಬಿಟ್ಟು, ಇದು ಸ್ವಲ್ಪ ಹುಳಿ ಸಿಹಿ ಇರುವಂಥ ಚಿಕ್ಕ ಹಣ್ಣು, ಈ ಹಣ್ಣನ್ನು ತಿಂದುಬಿಟ್ಟು ನಾವು ಸಾಧಾರಣ 3 ಗಂಟೆ ಹೊತ್ತು ಲಿಂಬೆ ಹಣ್ಣಾಗಲಿ ಹುಣಸೆ ಹಣ್ಣಾಗಲಿ ಯಾವುದೇ ಹಣ್ಣು ತಿಂದರೂ ಕೂಡ ನಮ್ಮ ನಾಲಿಗೆ ಹುಳಿ ಬರೋದಿಲ್ಲ, ಸಿಹಿ ರುಚಿಯನ್ನು ಕೊಡುತ್ತದೆ. ನಾಲಿಗೆಯ ರುಚಿಯನ್ನು ಅದು ಸಿಹಿಯಾಗಿ ಪರಿವರ್ತನೆ ಮಾಡ್ತದೆ. ಹುಳಿ ರುಚಿಯನ್ನು ಸಿಹಿಯಾಗಿ ಪರಿವರ್ತನೆ ಮಾಡುವಂತಹ ಒಂದು ವಿದೇಶಿ ಹಣ್ಣು.